ಸಿಂಹರ ಬೆಳಗ್ಗೆ ಬಿಡ ಅಂತಾರೆ.
ಅದೇ ಔಟ್ ಸೆಂಟರ್ ಮಾಡ್ಬಿಡು.
ಸೀಲಿಂಗ್ ಮಾಡಿ, ಸೀಲಿಂಗ್.
ಮಾಡಿ, ಫುಲ್ ಮಾಡಿ.
ರೆಡಿ, ರೋಲ್. ನೋಡ್ತಾ ಇರಿ ಅವ್ರನ್ನ, ಒಳಗಡೆ ನೋಡ್ತಾ ಇರಿ. ರೋಲ್.
Silent. Rolling.
Action.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಗೊತ್ತಾ? ನನ್ನ ದೃಷ್ಟಿನೇ ತಾಗುತ್ತೆ.
ಅತ್ತೆ, ನೀವು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂದಮೇಲೆ ನಿಮ್ ದೃಷ್ಟಿನೂ ತೆಗಿಬೇಕಲ್ವಾ?
ಸುಮ್ಮನೆ ಇರಿ.
ಮೇಡಮ್, ಅವ್ರಿಗೆ ಹೇಳಲೇಬಾರ್ದು.
ಸುಮ್ಮನೆ ಇರಿ ಅಂದ್ರೆ ಬೇಡವಾ ಅವ್ರಿಗೆ? ಹೌದಾ?
ನನಗೆ ಫಸ್ಟ್ ಹೇಳೋದು ಬೇಡವಾ?
85.
ಏ ಇವನೇ ಅಸ್ಕಿಪರ್ ಈ ಕಡೆ ಎತ್ಕೊಂಡ್ ಬಂದ್ಬಿಡು, ಪಕ್ಕದ ಸರಿ ಬಾ, ಬೇಗ ಬಾ.
ಅಲ್ಲೇ ಶ್ರಾವಣಿ ಅನ್ಕೊಂಡ್ ಬಂದ್ಬಿಡಿ. ರೋಲ್.
ರೋಲಿಂಗ್.
ಆಕ್ಷನ್.
ಯಾವಾಗ ಮುಗಿಬೇಕು?
ಶ್ರಾವಣಿ, ಶ್ರಾವಣಿ, ಸರಿ. ಅಲ್ಲ ಬಾಬಾ ಶ್ರಾವಣಿ, ನಾನು ನಿನ್ಗೋಸ್ಕರ ಎಷ್ಟೊಂದು ಕಾಯ್ತಾ ಇದ್ದೀನಿ. ಅಲ್ಲ, ನಾನು ನಿನ್ನ ಹತ್ರ ಮಾತಾಡ್ಬೇಕು. ಬಾ ಶ್ರಾವಣಿ, ಬಾ ಶ್ರಾವಣಿ.
Okay, any problem?
ಏ ಏನು ಪ್ರಾಬ್ಲಮ್ ಇಲ್ಲ, ಏನಿಲ್ಲ, ಸುಮ್ಮನೆ. ಅಲ್ಲ, ನಾನು ನಿನ್ಗೋಸ್ಕರ ಭಗವತ್ಸಿ ತರ ಕಾಯ್ತಿದ್ದೀನಿ. ಬಾ ಬಾ ಶ್ರಾವಣಿ.
ನೀವು ಇಲ್ಲೇನ್ ಮಾಡ್ತಾ ಇದ್ದೀರಾ?
ಕಣ್ಣು ಕಾಣ್ತಾ ಇಲ್ವಾ ಶ್ರಾವಣಿ? ನೀ ಬಾ.
ಅವರು ಈಗ ತಾನೇ ಬಂದಿದ್ದಾರೆ, ಸ್ವಲ್ಪ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಲಿ.
ಒಂದು ದಯವಿಟ್ಟು ನನ್ನ ಕಡೆ ಮಾಡಿ ಪ್ಲೀಸ್.
ಗ್ಲಾಸ್. ನಾನು ಆಲ್ರೆಡಿ ಹೇಳಿದೆ ಬಿಡಿ, ಇದು ಸುಮ್ಮನೆ ಮಾಡಲಿ ಅಂತ ಮಾಡ್ತೀನಿ. ನೋಡೋಣ ಪೊಸಿಷನ್. ನೀ ಎಂಟ್ರಿ ಆದಾಗಲೇ ಹೇಳಿದೆ ನಾನು ನಿಮ್ಗೆ.
ಇದು ನಾನು
ದೃಷ್ಟಿನೇ ತಾಗುತ್ತೆ.
ಅತ್ತೆ, ನೀವು ಕೂಡ
ಕಡೆ ಒಂದು ಅಲ್ಲ, ನೀವು ನೋಡಕ್ ಹೋಗ್ಬೇಡಿ. ಯಾಕೆ ನೋಡ್ತೀರ ಅವ್ರನ್ನ?
ನಿಮಗೂ ದೃಷ್ಟಿ
ಅವ್ರ ಡೈಲಾಗ್ ಹೇಳ್ಬೇಕಾದ್ರೆ ಫಸ್ಟೇ ನೋಡ್ಬಿಟ್ರಿ ನೀವು. ನೋಡ್ಬಾರ್ದು, ಅಲ್ಲೇ ನೋಡ್ತೀರಿ ಸ್ಮೈಲ್ ಮಾಡ್ಕೊಂಡು. ಅವ್ರು ಹೇಳ್ದಾಗ ಹಿಂಗ್ ನೋಡಿ, ಆ ಏನ್ ಡವ್ ಮಾಡ್ತಾನೆ ಅಂತ.
ನಿಮ್ ದೃಷ್ಟಿ ತೆಗಿಬೇಕು ಅಂದ್ರೆ.
Ready, roll, action.
ನನ್ನ ದೃಷ್ಟಿನೇ ತಾಗುತ್ತೆ.
ಅತ್ತೆ, ನೀವು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂದಮೇಲೆ ನಿಮಗೂ ದೃಷ್ಟಿ ತೆಗಿಬೇಕಲ್ವಾ?
ಸುಮ್ಮನೆ ಇರಿ ಹೇಳಿ ಅಂದ್ರೆ ತಮಾಷೆ ಮಾಡಬೇಡಿ. ಸರಿ, ಬನ್ನಿ ಬನ್ನಿ, ಹೊರಡೋಣ.
ಒಂದು ನಿಮಿಷ.
ಗಾಡಿ ಓಕೆ. ಸೀರೆ ಬಿಡಿ. ಸ್ಮೈಲ್ ಇಬ್ರು.
ಓಕೆ ಸರ್, ಒಂದು ನಿಮಿಷ ಸರ್. ಸ್ವಲ್ಪ ಲೆಫ್ಟ್ ಬಮ್ಮ. ನೀವು ಹಂಗಿರೋಣ, ಸ್ವಲ್ಪ ಲೆಫ್ಟ್ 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 ಲೆಫ್ಟ್. Sir, ಸ್ವಲ್ಪ ಬ್ಯಾಕ್ ಸರ್. ಮಾತಾಡಿ.
ಅದೆಲ್ಲ ಸಿನಿಮಾಗೆ.
ಅಲ್ಲಿ ಎಂಟ್ರಿ ಬನ್ನಿ.
ಶ್ರಾವಣಿ ಕಾಮಾಗಿ ಕೂಲಾಗಿ ಕೇಳ್ಬೇಕು.
ಬನ್ನಿ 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 ಬನ್ನಿ. ಇನ್ನು ಸ್ವಲ್ಪ ಮುಂದೆ ಬನ್ನಿ. ಅಲ್ಲೇ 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 ಅಲ್ಲೇ.
ಕೆಲಸ.
ಕಾಮಾಗಿ ಹೇಳಿ. ಸಣ್ಣ ಸ್ಮೈಲ್ ಇತ್ತು, ತುಂಬಾ ಬೇಡ. ಕೋಪ ಗೀಪ ಏನಿಲ್ಲ, ಆರಾಮಾಗಿ ಹೇಳಿ.
ಅಲ್ಲೇ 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 ಹಂಗೆ ಬ್ಯಾಕ್ ಹೋಗಿ, ಹೀಗೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ.
Roll.
Rolling.
Action.
ಸರ್, ಕೈ ಮುಗಿಯೋದು ಬೇಡ ಸರ್, ಆಗ ಅವ್ರು ಇನ್ನೇನಾರು ಹೇಳ್ಬೇಕಾಗುತ್ತೆ.
ರೆಡಿ.
Thanks ಹೇಳಿ ಸರ್. Rolling, action.
ದೊಡ್ಡಪ್ಪ, ನನಗೂ ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಅದೇನೋ ಹೇಳಬೇಕು ಅಂತಿದ್ರಲ್ಲ, ಅದನ್ನ ಹೇಳಿ. ಹೇಳಿ. ಇಷ್ಟ.
ಓಹೋ ಶ್ರಾವಣಿ ಅವರೇ, ಯಾಕೆ ಮುಖ ಎಲ್ಲ ಹೀಗೆ ಗಿಡಕ್ಕೆ ನೀರ್ ಹಾಕದೆ ಇರೋ ತರ ಬಾಡೋಗಿದೆ? ಓ, ನಿಶಿ ನಿಮ್ ಜೊತೆ ಸರಿ ಮಾತಾಡ್ತಿಲ್ಲ ಅಂತನಾ? ಹೇಗ್ ಗೊತ್ತಾಯ್ತು ಅಂತನಾ?
ಹಂಗೆ ಹೇಳ್ದಂಗೆ ಸುಜಾ ಬೇರೆ ಬರ್ರಿ. ನಿಶಿ ನಿನ್ ಜೊತೆ ಮಾತಾಡ್ತಿಲ್ಲ ಅಂದ ತಕ್ಷಣ ಅದು ಹೇಳ್ತೀನಿ. ನೆಲ ನೋಡ್ಬಾರ್ದು, ನೆಲ ನೋಡ್ಬಾರ್ದು. ಹಾಂ,
ಹೇಗ್ ಗೊತ್ತಾಯ್ತು ಅಂತನಾ? ಮನೆಗೆ ಮೊದಲು ಬಂದಾಗ ಅದನ್ನೇ ಫಸ್ಟ್ ನೋಟಿಸ್ ಮಾಡೋದು.
ಐಬಾಲ್ ಹಿಂಗೆ ಹೋಗ್ಲೇಬಾರ್ದಮ್ಮ ಇಲ್ಲಿ.
ನಾನ್ ಬಾಯಿ ಮುಚ್ಕೊಂಡು ಕೂತ್ರೆ ನೀನ್ ಖುಷಿಯಾಗಿ ಯಾರು ಇಟ್ಕೊಂತಾರೆ ಚಿನ್ನ? ನೀನ್ ಖುಷಿಯಾಗಿದ್ರೆ ನಡೆದಿರೋ ಘಟನೆ ಮನೆಯವರೆಲ್ಲ ಮರ್ತು ಬಿಡ್ತಾರೆ. ನೀನ್ ನನ್ನ ಅರ್ಧಾಂಗಿ, ನಿನ್ ಸಮಸ್ಯೆಗಳೆಲ್ಲ ನನ್ನ ಸಮಸ್ಯೆಗಳು. ಅದಕ್ಕೆ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಏನು ಅಂತ ನೋಡ್ತಾ ಇದೀಯಾ? ಅಕ್ಕ ತಂಗಿರ್ನ ಒಂದ್ ಮಾಡಿರೋ ಭಾಗ್ಯ ನನಗೆ ಬರ್ಲಿ ಅಂತ ನಾನು ಶ್ರಾವಣಿಗೆ ಸಾರಿ ಕೇಳ್ಬಿಡ್ತೀನಿ.
ತಿಂಗಳ
ಡೈಲಾಗ್.
ಇಬ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಗೊತ್ತಾ?
ಸರ್ ಫೋರ್ಗ್ರೌಂಡಿಗೆ ಏನಾರು ಬೇಕಾ?
ಅತ್ತೆ, ನೀವು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನಿಮ್ಗೂ ದೃಷ್ಟಿ ತೆಗಿಬೇಕಲ್ವಾ?
ಸುಮ್ಮನೆ ಇರಿ.